ಶ್ರೀ ಸ್ವರ್ಣಗೌರಿ ವ್ರತಕಥೆ. ಒಮ್ಮೆ ಕೈಲಾಸದಲ್ಲಿ ಪರಶಿವನು ಪಾರ್ವತಿಯೊಂದಿಗೆ ಯಕ್ಷ ಕಿನ್ನರ ಗಂಧರ್ವರಿಂದಲೂ ನಾರದ ತುಂಬುರರ ವೀಣಾಗಾನದಿಂದಲೂ ನಂದಿ ಮೊದಲಾದ ಪ್ರಥಮರಿಂದಲೂ ವೀರಭದ್ರ ಮೊದಲಾದ ಪ್ರಥಮ ಗಣಗಳಿಂದಲೂ ಸ್ತೋತ್ರ ಸ್ತುತಿ ಕೀರ್ತನೆಯಲ್ಲಿ ಆನಂದದಿಂದ ಇರುವಾಗ ಸುಬ್ರಹ್ಮಣ್ಯನು ತಂದೆಯಾದ ಶಿವನನ್ನು ಲೋಕ ಕಲ್ಯಾಣಾರ್ಥವಾಗಿ ಈ ರೀತಿ ಕೇಳಿದನು. ಹೇ ಸ್ವಾಮಿಯೇ, ಲೋಕದಲ್ಲಿ ಯಾರು ಯಾವ ವ್ರತ ಮಾಡುವುದರಿಂದ ಸಮಸ್ತವಾದ ಇಷ್ಟಾರ್ಥಗಳನ್ನು ಹೊಂದಿ ಸಂತೋಷದಿಂದ ಪುತ್ರ ಪೌತ್ರಾಭಿವೃದ್ಧಿಯನ್ನು ಯಾವ ನ್ಯೂನ್ಯತೆಯೂ ಇಲ್ಲದೆ ಪಡೆಯಬಹುದೆಂಬ ವಿಧಾನವನ್ನು ತಿಳಿಸಿರಿ ಎಂದು ಕೇಳಿದಾಗ ಶಿವನು ಸಂತೋಷದಿಂದ, ಸುಬ್ರಹ್ಮಣ್ಯನೇ, ಲೋಕದಲ್ಲಿ ಆಚರಿಸತಕ್ಕ ವ್ರತಗಳಲ್ಲಿ ಅತ್ಯಂತ ಶ್ರೇಷ್ಠವಾದ ಸ್ವರ್ಣಗೌರಿ ವ್ರತ ಎಂಬ ಪೂಜೆ ಇದೆ. ಈ ವ್ರತವು ಸಕಲ ಇಷ್ಟಾರ್ಥ ಮನೋಕಾಮನೆಗಳನ್ನು ಕೊಡತಕ್ಕದ್ದು ಹಾಗೂ ಮಹಾಪುಣ್ಯಕರವಾದದ್ದು ಎಂದು ಹೇಳಿದನು. ಸುಬ್ರಹ್ಮಣ್ಯನು, ತಂದೆಯೇ, ಈ ವ್ರತವನ್ನು ಹಿಂದೆ ಯಾರು ಆಚರಿಸಿದ್ದರೆಂದು ಪ್ರಶ್ನಿಸಲು ಅದಕ್ಕೆ ಶಿವನು, ಇದಕ್ಕಾಗಿ ಒಂದು ಇತಿಹಾಸವಿದೆ, ಹೇಳುವೆನು ಕೇಳು. ಪೂರ್ವಕಾಲದಲ್ಲಿ ಸರಸ್ವತಿ ನದಿ ತೀರದಲ್ಲಿ ವಿಮಲಾಪುರಿ ಎಂಬ ಒಂದು ಪಟ್ಟಣವಿದ್ದಿತು. ಆ ಪಟ್ಟಣವನ್ನು ಚಂದ್ರಪ್ರಭನೆಂಬ ಅರಸನು ನ್ಯಾಯ ನೀತಿಯಿಂದ ಪರಿಪಾಲಿಸುತ್ತಿದ್ದನು. ಆತನಿಗೆ ಸುಂದರವಾದ ಇಬ್ಬರು ಪತ್ನಿಯರು ಇದ್ದರು. ಆದರೆ ಚಂದ್ರಪ್ರಭನಿಗೆ ಹಿರಿಯ ಪತ್ನಿಯಲ್ಲಿ ಅತಿಯಾದ ಪ್ರೀತಿ ಇತ್ತು. ಒಂದು ಸಾರಿ ವನಪಾಲಕರು ದೊರೆಗೆ ಅರಣ್ಯದಲ್ಲಿ ಕ್ರೂರ ಮೃಗಗಳು ಅಧಿಕಾರವಾಗಿರುವ ವಿಚಾರ ತಿಳಿಸಿದರು. ಆಗ ದೊರೆಯು ವನ್ಯ ಕ್ರೂರ ಮೃಗಗಳ ನಿಯಂತ್ರಣಕ್ಕೆ ಬೇಟೆಯಾಡಲು ಕಾಡಿಗೆ ಹೊರಟನು. ಅಲ್ಲಿ ಕ್ರೂರ ಮೃಗಗಳನ್ನು ಬೇಟೆಯಾಡಿ ಹುಲಿ, ಕರಡಿ, ಸಿಂಹ, ಚಿರತೆ, ಕಾಡೆಮ್ಮೆಗಳನ್ನು ಕೊಂದನು. ಬೇಟೆ ಮಾಡಿ ಬಳಲಿದಾಗ ವಿಶ್ರಾಂತಿಗಾಗಿ ಆಯಾಸ ಪರಿಹಾರ ಮಾಡಿಕೊಳ್ಳಲು ಸ್ಥಳವನ್ನು ಹುಡುಕಿಕೊಂಡು ಹೊರಟಾಗ ಬಹಳ ದೂರ ಹೋದ ಮೇಲೆ ಆತನಿಗೆ ಒಂದು ಸರೋವರವು ಗೋಚರವಾಯಿತು. ಆ ಸರೋವರವು ಸ್ಫಟಿಕದಂತೆ ಶುಭ್ರವಾಗಿದ್ದು ಅದು ಅನೇಕ ಅಪ್ಸರೆಯರಿಂದ ಕೂಡಿ ಹೆಚ್ಚು ಪ್ರಕಾಶಮಾನವಾಗಿ ಕಂಡಿತು. ಆ ಅಪ್ಸರೆಯರು ಯಾವುದೋ ಪೂಜೆ ನಡೆಸುತ್ತಿದ್ದರು. ಆ ಪೂಜೆ ನೋಡಿದ ಮಾತ್ರದಿಂದಲೋ ಅಪ್ಸರೆಯರ ದರ್ಶನದಿಂದಲೋ ಆಯಾಸ ಪರಿಹಾರವಾಗಿ ಆತನಲ್ಲಿ ಲವಲವಿಕೆ ಉಂಟಾಗಲು ಆಶ್ಚರ್ಯಚಕಿತನಾದ ರಾಜನು ಆ ಅಪ್ಸರ ದೇವತೆಗಳ ಬಳಿಗೆ ಬಂದು, ಅಮ್ಮ ಸೌಭಾಗ್ಯವತಿಯರೇ, ನೀವು ಮಾಡುತ್ತಿರುವ ಪೂಜೆ ಯಾವುದು ಎಂದು ಪ್ರಶ್ನಿಸಿದನು.
ಅದಕ್ಕೆ ಅವರು, ರಾಜನೇ, ನಾವು ಸ್ವರ್ಣಗೌರಿ ವ್ರತ ಮಾಡುತ್ತಿದ್ದೇವೆ ಎಂದು ಹೇಳಿದರು. ಇದನ್ನು ಕೇಳಿದ ರಾಜನು ಆಶ್ಚರ್ಯದಿಂದ, ಅಪ್ಸರೆಯರೇ, ಈ ವ್ರತ ಮಾಡುವ ಬಗೆ ಹೇಗೆ, ಇದರಿಂದ ಯಾವ ವಿಧವಾದ ಫಲ ಸಿಗುವುದು, ಸವಿಸ್ತಾರವಾಗಿ ತಿಳಿಸಿ ಎನ್ನಲು, ಆಗ ಆ ಅಪ್ಸರ ಮಾತೆಯರು, ಎಲೆ ರಾಜನೇ, ಈ ವ್ರತವನ್ನು ಭಾದ್ರಪದ ಶುದ್ಧ ತದಿಗೆಯೇ ದಿನದಲ್ಲಿ ಮಾಡಬೇಕು. ಹದಿನಾರು ವರ್ಷಗಳು ಕ್ರಮವಾಗಿ ಈ ವ್ರತವನ್ನಾಚರಿಸಿ ಅಂತ್ಯದಲ್ಲಿ ಉದ್ಯಾಪನೆಯನ್ನು ಮಾಡಬೇಕು ಎಂದು ಹೇಳಿದರು. ಆ ಅಪ್ಸರ ಮಾತೆಯರು ಹೇಳಿದ ಮಾತನ್ನು ಕೇಳಿದ ರಾಜನು ಜಿತೇಂದ್ರಿಯನಾಗಿ ಸ್ವರ್ಣಗೌರಿ ವ್ರತವನ್ನು ಆ ಸರೋವರ ತೀರದಲ್ಲೇ ಆಚರಿಸಿ ದೋರ ಬಂಧನವನ್ನು ಮಾಡಿಕೊಂಡು ಅರಮನೆಗೆ ಬಂದು ತನ್ನ ಪತ್ನಿಯರಿಗೆ ವ್ರತದ ಬಗ್ಗೆ ಹೇಳಿ ಈ ವ್ರತವನ್ನು ಮಾಡಿಸಲು ಪ್ರಯತ್ನಿಸಿದನು. ಹಿರಿಯ ಪತ್ನಿಯು ರಾಜನ ಮಾತನ್ನು ಕೇಳುತ್ತಲೇ ಅತ್ಯಂತ ಕೋಪದಿಂದ ಪತಿಯ ಕೈಯಲ್ಲಿ ಧರಿಸಿದ್ದ ವ್ರತದ ದಾರವನ್ನು ಕಿತ್ತು ಅರಮನೆಯ ಹಿಂದೆ ಇದ್ದ ಒಂದು ಒಣಗಿದ ಗಿಡದ ಮೇಲೆ ಬೀಳುವಂತೆ ಎಸೆದಳು. ಆಗ ರಾಜನು ಇದು ಸರಿಯಲ್ಲವೆಂದು ಎಷ್ಟು ಹೇಳಿದರೂ ಕೇಳದೆ ಹೋದಳು. ಹಿರಿಯ ರಾಣಿಯು ತಿಳಿಯದೆ ಎಸೆದಿದ್ದ ದಾರವು ಬಿದ್ದ ಒಣಗಿದ ಗಿಡವು ಆ ವ್ರತದಾರದ ಪ್ರಭಾವದಿಂದ ಚಿಗುರಿ ಹೂವು ಬಿಟ್ಟು ಹಣ್ಣು ತುಂಬಿಕೊಂಡು ನಿಂತಿತು. ಇದನ್ನು ಹಿರಿಯ ರಾಣಿಯು ನೋಡಲು ವ್ರತದ ದಾರವನ್ನು ತೆಗೆದುಕೊಂಡು ಹೋಗಿ ರಾಜನಿಗೆ ಪ್ರೀತಿ ಪಾತ್ರಳಾಗಿ ರಾಜನು ಹೇಳಿದಂತೆ ಸ್ವರ್ಣಗೌರಿ ವ್ರತ ಮಾಡಿ ಬೇಕಾದ ಮನೋ ಇಚ್ಛೆಗಳನ್ನು ಹೊಂದಿದಳು. ರಾಜನ ವಿಶ್ವಾಸ ಗಳಿಸಿದಳು. ಹಿರಿಯ ಹೆಂಡತಿಯು ಈ ವ್ರತವನ್ನು ಕಡೆಗಣಿಸಿದ್ದರಿಂದ, ಪತಿಯ ವ್ರತದಾರವನ್ನು ಕಿತ್ತು ವ್ರತಭಂಗ ಮಾಡಿದ್ದರಿಂದ ಈ ಪಾತಕದಿಂದ ಅತ್ಯಂತ ತೊಂದರೆ, ಕಷ್ಟ, ನಷ್ಟಗಳನ್ನು ಅನುಭವಿಸಲು ಅರಮನೆ ಬಿಟ್ಟು ಅರಣ್ಯಕ್ಕೆ ಹೋಗಿ ಅಲ್ಲಿರುವ ಋಷಿಗಳ ಆಶ್ರಮಕ್ಕೆ ಹೋದಳು. ಅವರು ಆಕೆಗೆ ಆಶ್ರಮವನ್ನು ಪ್ರವೇಶಿಸಲು ಅನುಮತಿಸಲಿಲ್ಲ. ಇದರಿಂದ ಮನನೊಂದ ರಾಜನ ಹಿರಿಯ ಪತ್ನಿಯು ಪಶ್ಚಾತ್ತಾಪದಿಂದ ಸ್ವರ್ಣಗೌರಿಯನ್ನೇ ನೆನೆದು ಉಪವಾಸ ಪ್ರಾರಂಭಿಸಿದಳು. ಹೀಗೆ ಅನೇಕ ದಿನಗಳು ಕಳೆದ ಮೇಲೆ ಒಂದು ದಿನ ಸ್ವರ್ಣಗೌರಿಯು ಪ್ರತ್ಯಕ್ಷಳಾದಳು. ಆಗ ರಾಜನ ಹಿರಿಯ ಪತ್ನಿಯು ಅತ್ಯಂತ ಸಂತೋಷದಿಂದ ಶ್ರದ್ಧಾಭಕ್ತಿಗಳಿಂದ ಆಕೆಗೆ ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿ ಸ್ತೋತ್ರ ಮಾಡಿದಳು.
ಆಕೆಯು ಮಾಡಿದ ಸ್ತೋತ್ರದಿಂದ ಸಂತುಷ್ಟಳಾದ ಪಾರ್ವತಿಯು ಆಕೆಗೆ ಅನುಗ್ರಹಿಸಿ ಆಕೆಯ ಇಷ್ಟಾರ್ಥಗಳನ್ನು ಕೊಟ್ಟಳು. ರಾಜನ ಪತ್ನಿಯು ಪುನಃ ಅರಮನೆಗೆ ಬಂದು ಪತಿಯೊಡನೆ ಸೇರಿ ಸ್ವರ್ಣಗೌರಿ ವ್ರತ ಮಾಡಿ ಸೌಭಾಗ್ಯ ಪುತ್ರ ಸಂತಾನವನ್ನು ಪಡೆದು ವ್ರತಾಚರಣೆಯಿಂದ ಸಕಲ ಕಾಮ್ಯಗಳನ್ನು ಪಡೆದು ಪತಿಯೊಡನೆ ಅನೇಕ ವರ್ಷಗಳ ಕಾಲ ಸುಖವಾಗಿದ್ದು ಶಿವ ಸಾಯುಜ್ಯವನ್ನು ಪಡೆದಳು. ಆದ್ದರಿಂದ ಯಾರು ಈ ವ್ರತವನ್ನು ಶ್ರದ್ಧೆಯಿಂದ ಭಕ್ತಿಪೂರ್ವಕವಾಗಿ ಮಾಡುತ್ತಾರೋ ಅವರಿಗೆ ಸ್ವರ್ಣಗೌರಿಯ ಅನುಗ್ರಹದಿಂದ ಇಷ್ಟಾರ್ಥಗಳು ಸಿದ್ಧಿಸುವುವು ಎಂದು ಶಿವನು ಸುಬ್ರಹ್ಮಣ್ಯನಿಗೆ ಹೇಳಿದನೆಂಬಲ್ಲಿಗೆ ಸ್ಕಾಂದ ಪುರಾಣದ ಶ್ರೀ ಸ್ವರ್ಣಗೌರಿ ವ್ರತಕಥೆಯು ಸಂಪೂರ್ಣವಾಯಿತು.